ಪ್ರತಿ ತಿಂಗಳು ಇವ್ರು ಪಗಾರ ಕೊಟ್ಬಿಡ್ರಪ್ಪ, ಇದ ನೀವು ಕೊಡೋ ಗೌರವ ಅಂತ ನನ್ನ ಅನಿಸಿಕೆ. ನನ್ನ ನಾನು ನೋಡಿದಂಗೆ ಇಲ್ಲಿ ಮೂರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ನಿಮ್ಮ ಪ್ರತಿ ತಿಂಗಳ ತಿಂಗಳ ಪಗಾರ ಕೊಟ್ರೆ ಇದ ನೀವು ಗೌರವ ಅವ್ರಿಗೆ ಸಲ್ಲಿಸೋದು ಅಂತ ನನ್ನೊಂದು ಅನಿಸಿಕೆ. ಇದು ಒಂದು ಎರಡು ಮಾತು ಹೇಳಿ ನಾನು ಮಾತುಗಳನ್ನು ವಿರಾಮ.
ಇವತ್ತು ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ಪ್ರತಿ ವರ್ಷ ನಾವು ಬಹಳ ಅದ್ಧೂರಿಯಾಗಿ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಇವತ್ತು ನಮ್ಮ ಪೌರ ಕಾರ್ಮಿಕರು ಯಾವತ್ತು ಮಳೆ, ಗಾಳಿ, ಬಿಸಿಲು ಅಂದೇ ತಮ್ಮ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಯಾವತ್ತು ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಿಮ್ಮ ಕಾರ್ಯ ಒಂದು ಶ್ರೇಷ್ಠವಾದದ್ದು, ಅದು ಅನನ್ಯವಾದದ್ದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ನಾವೆಲ್ಲರೂ ಕೂಡ ಆರೋಗ್ಯವಾಗಿ, ಇವತ್ತು ನಮ್ಮ ಊರಿನ ಜನತೆ ಆರೋಗ್ಯವಾಗಿದೆ ಅಂತಂದ್ರ ಅದಕ್ಕ ಕಾರಣನ ನಮ್ಮ ಪೌರ ಕಾರ್ಮಿಕರು. ಅದನ್ನ ನಾನು ಹೆಮ್ಮೆಯಿಂದ ಈ ವೇದಿಕೆಯಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರ ಇವತ್ತು ನಮ್ಮ ಸಮಾಜ ಆರೋಗ್ಯವಾಗಿರ್ಬೇಕು ಅಂತಂದ್ರ ಇವತ್ತು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ, ವಾತಾವರಣವನ್ನ ಸ್ವಚ್ಛವಾಗಿಡ್ಬೇಕು. ಮೊದಲ ಆದ್ಯತೆಯನ್ನ ನಾವು ಸ್ವಚ್ಛತೆಗೆ ಕೊಡ್ಬೇಕು. ಅಂದಾಗ ಮಾತ್ರ ನಮಗೆ ಯಾವುದಕ್ಕೂ ನಮಗ ರೋಗ ರುಜಿನಗಳು ಬರದ ಹಾಗೆ, ಸಾಂಕ್ರಾಮಿಕ ರೋಗಗಳು ಹರಡದ ಹಾಗೆ ಇವತ್ತು ಅನೇಕ ಕೆಲಸಗಳನ್ನ ನಮ್ಮ ಪೌರ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಮ ಕಾರ್ಯದಲ್ಲಿ ಇರ್ತಕ್ಕಂಥ ಆಗಾಗ ಕಾಲ ಕಾಲಕ್ಕೆ ನಮ್ಮ ಫಾಗಿಂಗ್ ಮಿಷನ್ಗಳನ್ನ ಆ, ಮಾಡುವಂಥದ್ದು ಇಡೀ ಊರಲ್ಲಿ ಮತ್ತು ಪೌಡರ್ಗಳನ್ನ ಹಾಕುವಂತ ಕಾರ್ಯವನ್ನು ಕೂಡ ಮಾಡ್ತಾ ಇರ್ತಾರೆ. ಅಂದ್ರೆ ಇದು ದಿನನಿತ್ಯ ಸ್ವಚ್ಛತೆ ಕಾರ್ಯ ಜೊತೆಗೆ ಇವನು ಕೂಡ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಹೆಂಗ ತಾಯಿ ಮಗುವನ್ನ ಆರೈಕೆ ಮಾಡ್ತಾಳಲ್ಲ, ಅಂದ್ರ ಲಾಲನೆ ಪಾಲನೆ ಪೋಷಣೆಯನ್ನ ಮಾಡ್ತಾಳ, ಹಾಗೆ ಇಡೀ ನಮ್ಮನ್ನ, ನಮ್ಮ ಸಮಾಜವನ್ನ ಒಂದು ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥವ್ರು ಯಾರಾದ್ರೂ ಇದ್ರ ಅದು ನಮ್ಮ ಪೌರ ಕಾರ್ಮಿಕರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಮಾಡಿ ಅವರಿಗೆ ಗೌರವ ನಮನವನ್ನ ಸಲ್ಲಿಸುವಂತ.
ಪೌರ ಕಾರ್ಮಿಕರಿಗೆ ಇವತ್ತಿನ ದಿವಸ ಅವರದೇ ಹೆಸರಿನಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಜರುಗಿಸಬೇಕು. ಅವರಿಗೆ ನೀಡುವಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಕೊಡ್ತಾ ಬಂದಿದೆ. ಇವತ್ತಿನ ದಿವಸ ಪೌರ ಕಾರ್ಮಿಕರ ಹೆಸರಿನಲ್ಲೇ ಪೌರ ಕಾರ್ಮಿಕರ ಸಂಘ, ಪೌರ ಸೇವಾ ಸಂಘ ಅಂತ ನಾವು ಮಾಡ್ಕೊಂಡಿದ್ದೀವಿ.
ನಮ್ಮ ಎಲ್ಲ ಬೇಡಿಕೆಗಳನ್ನು ಕೂಡ ಆ ಪೌರ ಕಾರ್ಮಿಕರ ಸೇವಾ ಸಂಘದಿಂದಲೇ ನಾವು ಪಡ್ಕೊಳ್ತಾ ಬ- ಬರ್ತಾ ಇದ್ದೇವೆ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಪ್ರತಿ ತಿಂಗಳು ನಾವು ವೇತನವನ್ನು ತಗೊಳ್ತಾ ಇದ್ದೀವಿ ಅಂತಂದ್ರೆ ಈ ಸಂಘದ ಹಿಂದಿನ ಏನ ಹೋರಾಟಗಾರರ ಒಂದು ಪರಿಶ್ರಮ ಇವತ್ತಿನ ದಿವಸ ನಾವು ಪ್ರತಿ ತಿಂಗಳು ಒಂದು ಆ ಪ್ರತಿ ತಿಂಗಳು ಪೇಮೆಂಟ್ ತಗೊಳ್ತಾ ಬರ್ತಾ ಇರೋದು ಒಂದು ಸಂತೋಷದ ಸಂಗತಿ. ಯಾಕಂದ್ರೆ ನಮಗ ಮೊದಲಿನ ಹಿರಿಯರು ನಮ್ಮೆಲ್ಲ ಸೀನಿಯರ್ಸ್ ಹೇಳ್ತಾರಲ್ಲ, ಪ್ರತಿ ತಿಂಗಳು ನಾವು ವೇತನ ಇದ್ದಿದ್ದಿಲ್ಲ ಆ ಟೈಮ್ದಾಗ, ನಿಮ್ಗೆ ಗೊತ್ತೈತೇನೆ ಗೊತ್ತಿಲ್ಲ. ಆವಾಗ ಪೇಮೆಂಟ್ ಮಾಡ್ಕೋಬೇಕಂತಂದ್ರೆ ನಾವು ಇಲ್ಲಿ ಊರಲ್ಲಿ ಏನ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಆ ಟ್ಯಾಕ್ಸ್ ಬಂದಂತ ಆ ಬಂದು ಊರಲ್ಲಿ ಅಭಿವೃದ್ಧಿ ಕಾರ್ಯ ಆದ ನಂತರ ಉಳಿದಂತದ ಆ ಪೇಮೆಂಟ್ ಅನ್ನು ಪೌರ ಕಾರ್ಮಿಕರು ಆಗ ಸಿಬ್ಬಂದಿಗೆ ಕೊಡ್ತಾ ಇದ್ರಂತ ಮೊದಲೇ. ಯಾಕಂತಂದ್ರೆ ಈ ಪೌರ ಕಾರ್ಮಿಕರ ಏನ ಪೌರ ಸೇವಾ ಸಂಘ ಐತಲ್ಲ, ಆ ಅವಿಸ್ಮ ಏನೋ ಅವಿರೀತಿಯ ಏನೋ ಹೋರಾಟದ ಮೂಲಕ ಇವು ಎಲ್ಲ ಸೌಲಭ್ಯಗಳನ್ನ ನಾವು ಇವತ್ತ ಪಡ್ಕೊಂಡಿದ್ದೀವಿ. ನಾವು ಮೊದಲು ಸೆಮಿ ಗೌರ್ಮೆಂಟ್ ಅಂತ ಹೇಳಿದ್ವಿ, ಅದೇ ಕಾಲದಲ್ಲಿ ನಾವು ಉಳ್ಕೊಂಡಿದ್ದೆ. ಆದ್ರೂ ಕೂಡ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ತಗೊಳ್ಳುವಲ್ಲಿ ನಾವೇನಿದ್ದೀವಿ, ಈ ಪೌರ ಸೇವಾ ಸಂಘ ಇವತ್ತಿನ ದಿವಸ ಯಶಸ್ವಿ ಆಗಿದೆ. ಅದಕ್ಕಾಗಿ ಇವತ್ತಿನ ದಿವಸ ಆ ಎಲ್ಲ ನಡೆದು ಬಂದ ಹಾದಿಯ ಇಲ್ಲಿ ಇವತ್ತಿನ ದಿವಸ ನಾವು ಪ್ರತಿಯೊಬ್ಬರನ್ನು ಒಂದು ಆ, ಒಳ್ಳೆ ರೀತಿಯಿಂದ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ. ಒಂದು ಪ್ರತಿ ತಿಂಗಳನ್ನ ನಾವು ಅದಕ್ಕೆ ತಕ್ಕಂತೆ ಒಂದು ಸಂಬಳವನ್ನು ಪಡ್ಕೊಳ್ತಾ ಇದ್ದೀವಿ. ಇಲ್ಲಿವರೆಗೂ ಎಲ್ಲ ಸದಸ್ಯರು ಆ, ಹೇಳಿದ್ರು, ಪೌರ ಕಾರ್ಮಿಕರು ಇರುವಂತ ಒಂದು ಸೌಲಭ್ಯಗಳು ಯಾವ ರೀತಿ ನೀವು ಪಡ್ಕೋಬೇಕು, ನಿಮ್ಮ ಆರೋಗ್ಯವನ್ನು ಯಾವ ರೀತಿಯಾಗಿ ಕಾಪಾಡ್ಕೋಬೇಕಂತ ಹೇಳಿದ್ರು. ಈ ಸಂದರ್ಭದಲ್ಲಿ ನಾವೊಂದು ಮಾತನ್ನು ಹೇಳ್ತೀನಿ. ಒಂದು ದೇಶವನ್ನು ಕಾಯಲಿಕ್ಕೆ ನಾವು ದೇಶದಲ್ಲಿ ಆ, ಸಾರ್ವಜನಿಕರು ಸುರಕ್ಷಿತವಾಗಿ ಇರ್ಲಿಕ್ಕೆ ಹೆಂಗೆ ಗಡಿ ಕಾಯುವಂತ ಒಂದು ಸೈನಿಕರು ಇದ್ದಾಗೆ ನಾವು ಇಲ್ಲಿ ಸುರಕ್ಷಿತವಾಗಿದ್ದೇವೆ, ಅದೇ ತರನ ಒಂದು ಊರಲ್ಲಿ ಆಗಿ ಇವತ್ತಿನ ದಿವಸ ಪೌರ ಕಾರ್ಮಿಕರ ಮಕ್ಕಳು ಕೂಡ ಇಂಜಿನಿಯರ್, ಡಾಕ್ಟರ್ ಕೂಡ ಆಗ್ತಾ ಇದ್ದಾರೆ. M B B S seat ಇಟ್ಕೊಂಡು ಕೂಡ ಇವತ್ತು ಓದುವಂತ sir doctors, M B B S doctor, M D doctor ಆಗಿದ್ದ ಉದಾಹರಣೆ ನಮ್ಮ ಮುಂದೆ ಕಣ್ಮುಂದೆ ಇದೆ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಆ ನಾನು ಪೌರ ಕಾರ್ಮಿಕ, ನನ್ನ ಗಂಡನು ಪೌರ ಕಾರ್ಮಿಕ, ನನ್ನ ಮಕ್ಕಳು ಪೌರ ಕಾರ್ಮಿಕ ಅನ್ನೋದು ಇದೊಂದು ನೀವು ಆ ತಲೆಯಿಂದ ತೆಗೆದು ಹಾಕಿಬಿಡ್ರಿ, ಹೌದಾ? ಸರ್ಕಾರ ನಿಮಗೆ ಒಳ್ಳೆ ವೇತನವನ್ನು ಕೊಡ್ತಾ ಇದೆ, ಹೌದಾ? ಈ ಕೆಲವೊಬ್ರು ಪೌರ ಕಾರ್ಮಿಕರು ನಾನು ಗಮನಿಸ್ತಾ ಇದ್ದೇನೆ, ಯಾವುದೇ ಒಂದು ದುಶ್ಚಟಕ್ಕೆ ಬೀಳ್ತೀರಿ ನೀವು, ಹೌದಾ? ಕುಡಿಯುವುದು, ಯಾವುದೇ ಒಂದು ಗುಟ್ಕ ಹಾಕೊಳ್ಳೋದು, ಯಾವುದೇ ಒಂದು ಆ ಅಹಿತಕರ ಏನ ಮಾಡಿ ನೀವು ನಿಮ್ಮ ಆರೋಗ್ಯವನ್ನು ನೀವು ಹಾನಿ ಮಾಡ್ಕೊಂಡು ಕೆಲಸ ನಿಮ್ಮ ಹುಟ್ಟಿದಂತ ಮಕ್ಕಳನ್ನು ಕೂಡ ಅದೇ ಒಂದು ದಾರಿಯಲ್ಲಿ ನೀವು ಆ, ನಡೆಸ್ತಾ ಇದ್ದೀರಿ. ಅದಕ್ಕೆ ಆ ರೀತಿ ಆಗ್ಬಾರ್ದು. ಬೇರೆ ಕಡೆ ನಾವು ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಇಲ್ಲೇ ಹುಬ್ಳಿ ಧಾರವಾಡ ಆಗಿರ್ಬೋದು, ಅವ್ರ ಮಕ್ಕಳು ಒಳ್ಳೊಳ್ಳೆ ಎಜುಕೇಶನ್ ತಗೊಂಡು ಕೆಲವೊಂದು ಸರ್ಕಾರದಿಂದ ಬರುವಂತಹ ಸ್ಕಾಲರ್ಶಿಪ್ಗಳನ್ನು ತಗೊಂಡು ಅವನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಆ ಅದೇ ತರನಾಗಿ ನೀವು ಅಮೀನಗಡದಲ್ಲಿರುವಂತ ನನ್ನೆಲ್ಲ ಪೌರ ಕಾರ್ಮಿಕರ ತಂದೆ ಹಾಗೂ ತಾಯಂದ್ರಿಗೆ, ಅಣ್ಣ ತಮ್ಮಂದ್ರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಪೌರ ಕಾರ್ಮಿಕರ ಆಗಿರಿ, ಹೌದಾ? ಪೌರ ಕಾರ್ಮಿಕರ ಹುದ್ದೆ ಅಂತ ಅನ್ನೋದು ಅಷ್ಟು ಸಣ್ಣದಲ್ಲ.
ಈ ಚೀಫ್ ಆಫೀಸರ್ ಆಗಿರ್ಬೋದು, ನನ್ನ ಕೆಳಗಿನ ಸಿಬ್ಬಂದಿ ಹುದ್ದೆ ಹುದ್ದೆನೆ ನಾನು ಅಲ್ಲಿ ಆ ಚೀಫ್ ಆಫೀಸರ್ ನಿರ್ವಹಣೆ ಮಾಡ್ಬೇಕಾದ್ರೂ ಸಹಿತ ನಂದೇ ಆದ ಜವಾಬ್ದಾರಿ ಐತಿ. ನೀವು ಪೌರ ಕಾರ್ಮಿಕರು ಮಾಡ್ಬೇಕಾದಂತ ನಿಮ್ದೇ ಒಂದು ಜವಾಬ್ದಾರಿ ಐತಿ, ಹೌದಾ? ನೌಕರಿ ನೌಕರಿ ಎಲ್ಲ ಒಂದೇ. ಆ ನೌಕರಿ ನೀವು ಸೇರಿರ್ತೀರಿ, ನಾ ಈ ನೌಕರಿ ಸೇರಿರ್ತೀನಿ, ಎಲ್ಲರೂ ಒಂದು ಸಮಾನವಾಗಿಯೇ ಇರ್ತೀವಿ. ಅದಕ್ಕಾಗಿ ನಾನು ಹೇಳುವುದಿಷ್ಟೇ, ನಿಮ್ಮ ಮಕ್ಕಳನ್ನು ಮೇಲ್ದರ್ಜೆಗೆ ಬರಲಿ, ಹೌದಾ? ನೀವೊಂದು ಸಮಾಜದಲ್ಲಿ ಒಂದು ನಾನು ಪೌರ ಕಾರ್ಮಿಕರಿದ್ರು ನನ್ನ ಮಗನ ಡಾಕ್ಟರ್ ಮಾಡೀನಿ, ಇಂಜಿನಿಯರ್ ಮಾಡೀನಿ, ಲೆಕ್ಚರ್ ಮಾಡೀನಿ ಅಂತ ಸಮಾಜದಲ್ಲಿ ಹೇಳ್ಕೊಳ್ಳಿಕ್ಕೆ ನಿಮಗೂ ಒಂದು ಹೆಮ್ಮೆ ಅನಿಸ್ತೈತಿ. ಹೌದಾ?